ಧರ್ಮ, ಹುಲಿ ಹಾಲು ಕುಡಿದು ಬದುಕಬೇಕೆಂದಿರುವ ನೀನು ಇಂದು ಇದೇ ಹುಲಿಯ ಕೈಯಲ್ಲಿ ಸಿಕ್ಕು ಬಿದ್ದು ಬಿಟ್ಟಿಯಲ್ಲ. ಕೊಟ್ಟ ಮಾತು ಇಟ್ಟ ಗುರಿ ತಪ್ಪದ ಈ ನರಸಿಂಹನಿಗೆ ಸವಾಲು ಹಾಕಿ ಪರದಾಡುವ ಯಾ ಮಗನೇ, ಹೇಳು, ಒಳ್ಳೆ ಮಾತಿನಿಂದ ನಿನ್ನ ಹೆಂಡತಿಯನ್ನು ನನಗೊಪ್ಪಿಸಿ ಹೋಗುವೆಯಾ ಅಥವಾ ಚಾಟಿ ಏಟು ತಿಂದು ಸತ್ತು ಹೋಗುವೆಯಾ?
ಲೇಸ್ ಸಾವುಕಾರ, ರುಂಡ ಹೋದರು ನಿಮ್ಮಂತವರಿಗೆ ಗಂಡನಾಗಿಯೇ ಸಾಯುತ್ತೇನೆ ವಿನ ನನ್ನ ಮನೆಯ ಮಹಾಲಕ್ಷ್ಮಿಯನ್ನು ನಿನಗೆ ಒಪ್ಪಿಸಿ ತಲೆ ಹಿಡುಕನಾಗಿ ಮಾತ್ರ ಸಾಯಲಾರೆ.
ಒಪ್ಪಿಸದಿದ್ದರೆ ಕೋನನಿಗೆ ಲತ್ತೆ ಪೆಟ್ಟಿನಂತೆ ಚಾಟಿ ಏಟಿನಿಂದ ಮಾತನಾಡಿಸಬೇಕಾಗುತ್ತದೆ. ಎಚ್ಚರ!
ಲೇ ಸಾವುಕಾರ, ನೀ ಹೊಡೆಯುವ ಚಾಟಿ ಏಟು ಒಂದೇ ಏಕೆ, ಮಚ್ಚು ತೆಗೆದುಕೊಂಡು ತುಂಡು ತುಂಡಾಗಿ ಕತ್ತರಿಸಿದರು ಈ ಧರ್ಮರಾಯ ಧರ್ಮಕ್ಕಾಗಿ ಸಾಯುತ್ತಾನೆ ವಿನ ನಿನ್ನ ಅನ್ಯಾಯದ ಹೊಡೆತಕ್ಕೆಂದು ತಲೆ ಬಾಗಲಾರ.
ಧರ್ಮ! ಲೇ ಧರ್ಮರಾಯನ ಮೊಮ್ಮಗನೇ, ಆ ಧರ್ಮರಾಯನ ಕಾಲದಲ್ಲಿ ಸತ್ತು ಹೋಗಿದೆ ಆ ನಿನ್ನ ಧರ್ಮ. ಮಹಾತ್ಮ ಗಾಂಧಿಯ ಕಾಲದಲ್ಲಿ ಸತ್ತು ಹೋಗಿದೆ ಆ ನಿನ್ನ ಧರ್ಮ. ಸತ್ಯ ಹರಿಶ್ಚಂದ್ರನ ಕಾಲದಲ್ಲಿ ಸತ್ತು ಹೋಗಿದೆ ಆ ನಿನ್ನ ಧರ್ಮ. ಈಗ ನನಗೆದುರಾಗಿ ನಿಂತಿರುವ ನಿಮ್ಮಂತ ಬಡಬಿಕಾರಿಗಳ ರಕ್ತ ಕುಡಿಯುವ ಕಾಲ ಮಾತ್ರ ಬಂದಿದೆ. ಆ ಕಾಲಕ್ಕೆ ತಕ್ಕಂತೆ ನಿಮ್ಮನ್ನು ಕುಣಿಸಿದಾಗಲೇ ತಿಳಿಯುವುದು ನಿಮ್ಮಂತವರ ಬಣ್ಣ.
ಧರ್ಮ, ನಿನಗೆ ಕೊನೆದಾಗಿ ಹೇಳುವೆ, ನಿನ್ನ ಹೆಂಡತಿಯನ್ನು ನನಗೊಪ್ಪಿಸು ಎಂದು.
ಅದು ಎಂದಿಗೂ ಸಾಧ್ಯವಿಲ್ಲ ಸಾಹುಕಾರ. ಹಣದಾಸೆಗಾಗಿ ಹೆತ್ತ ತಂದೆ ತಾಯಿ ಹೆಂಡತಿ ಮಕ್ಕಳನ್ನು ಮಾರುವ ಮತ್ತು ಜೂಜಿನ ಚಪಲಕ್ಕೆ ಸತಿಯ ಕೊರಳಿನ ತಾಳಿ ಮಾರುವ ಮೂರ್ಖ ಜನಗಳಿರುವರು ಈ ಸಮಾಜದಲ್ಲಿ. ಆದರೆ ಅಂಥವರ ಸಾಲಿಗೆ ಸೇರಲು ನಾನು ತಯಾರಿಲ್ಲ. ನರಸಿಂಹ, ನನ್ನ ಹೆಂಡತಿ ನಿನಗೆ ದಕ್ಕುವುದು ಅಸಾಧ್ಯವಾದ ಮಾತು.
ಅಸಾಧ್ಯ! ಅಸಾಧ್ಯವನ್ನು ಸಾಧ್ಯ ಮಾಡಿ ತೋರಿಸುವುದೇ ಈ ನಾಟಕದ ಖಳನಾಯಕನ ಪ್ರತಾಪ. ಧರ್ಮ, ಸಹಿಸಿಕೋ ಈ ಚಾಟಿ ಹೇಟಿನಿಂದ ಹೊರಬರುವ ಸೇಡಿನ ಕಿಡಿಗಳನ್ನ.
ಬೇಡಿ ಶ್ರೀಮಂತ್ರೆ, ಬೇಡಿ, ನಿಲ್ಲಿ.
ಸಾಹುಕಾರ, ಬಡವರ ಹೊಟ್ಟೆಯ ಮೇಲೆ ಹೊಡೆದು ಬದುಕುವ ಈ ನಿನ್ನ ಹೊಡೆತ ನನಗೆ ತೃಣಕ್ಕೆ ಸಮಾನ. ಆದರೆ ನೀನೊಬ್ಬ ಒಳ್ಳೆಯ ಮನುಷ್ಯನಾಗಿದ್ದರೆ, ನಿನ್ನ ತಂದೆಯ ರಕ್ತಕ್ಕೆ ನೀನು ಹುಟ್ಟಿದ್ದಾದರೆ ಈ ರೀತಿ ಮಾಡುತ್ತಿರಲಿಲ್ಲ. ಹೆತ್ತ ತಾಯಿಗೆ ಲಾಡಿ ಬಿಚ್ಚೋ ಹುಚ್ಚ ನಾಯಿನ ಮಗ ನೀನು.
ಲೇ ಧರ್ಮ! ಶ್ರೀಮಂತನೆಂಬ ಗೌರವವಿಲ್ಲದೆ ಬಾಯಿಗೆ ಬಂದಂತೆ ಮಾತನಾಡುವ ಯಾ ಬದ್ಮಾಶ ನನ್ನ ಮಗನೇ, ನಿನ್ನನ್ನು ಜೀವಂತವಾಗಿ ಸುಟ್ಟರು ನನ್ನ ಹೊಟ್ಟೆಯಲ್ಲಿ ಹೊತ್ತಿದ ಪ್ರಳಯಾಗ್ನಿ ಶಾಂತವಾಗಲಾರದು. ತಾಳು ಮಗನೇ ಈ ವೇದನೆಯನ್ನ.
ಬೇಡಿ ಬೇಡಿ ಶ್ರೀಮಂತ್ರೆ, ಬೇಡಿ, ನಿಲ್ಲಿ. ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ. ಅವರು ಮಾಡಿದ ತಪ್ಪಿಗೆ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ.
ಗೌರಿ,
ದಯವಿಟ್ಟು ಅವರನ್ನ ಬಿಟ್ಬಿಡಿ. ನಿಮ್ಮ ಕೈ ಮುಗಿತೀನಿ.
ಕ್ಷಮೆ ಎನ್ನುವ ಮಾತನ್ನೆತ್ತಬೇಡ ಕಟುಕನ ಮುಂದೆ. ಅನ್ಯಾಯವಾಗಿ ಬಡವರ ರಕ್ತ ಕುಡಿದು ಅಬಲೆಯರ ಮಾನವನ್ನು ಹಾಳುಗೆಡವಿದ ಈ ಬಂಡನಲ್ಲಿ ಕ್ಷಮೆ ಕೇಳುವಿಯ? ಬಡವರ ಹೊಟ್ಟೆಗಾಗಿ ಸರ್ಕಾರ ಒದಗಿಸಿದ ದವಸ ಧಾನ್ಯವನ್ನು ನುಂಗಿ ನೀರು ಕುಡಿದು ಮಹಡಿಯ ಮೇಲೆ ಮಹಡಿ ಕಟ್ಟಿಸಿ ತನ್ನ ಬೊಜ್ಜನ್ನು ಬೆಳೆಸಿಕೊಂಡಿರುವ ಇಂಥ ಮೂರ್ಖನಲ್ಲಿ ಕ್ಷಮೆ ಕೇಳುವಿಯ? ಗಂಡನಿಲ್ಲದ ವಿಧವಾ ಸ್ತ್ರೀಯರಿಗೆ ಬರತಕ್ಕ ಹಣವನ್ನು ನುಂಗಿ ನೀರು ಕುಡಿದು ಕೋಟಾ ನೋಟಿನ ವ್ಯವಹಾರ ಮಾಡುವ ಇಂಥ ದೇಶದ್ರೋಹಿಯಲ್ಲಿ ಕ್ಷಮೆ ಕೇಳುವಿಯ? ಕೇವಲ 10,000 ಕೊಟ್ಟಂತೆ ಮಾಡಿ ಸೀತಾದೇವಿ ಅಂತಿರುವ ನಿನ್ನನ್ನು ಬಯಸಿದ ಈ ಮುಸಳೆ ಕುಲದವನ ಹತ್ತಿರ ಕ್ಷಮೆ ಕೇಳುವಿಯ? ಬೇಡ ಗೌರಿ, ಬೇಡ. ನಮ್ಮ ಜೀವ ಇಲ್ಲೇ ಹೋದರೂ ಚಿಂತೆ ಇಲ್ಲ, ಈ ಬಂಡನಲ್ಲಿ ಮಾತ್ರ ಕ್ಷಮೆ ಕೇಳಬೇಡ.
ಲೇ ತೋಳ ಬಿಡದ ಕುರಿಯಂತೆ ಗಾಯಗೊಳಿಸಿ ಕೈ ಬಿಟ್ಟರೆ ಉಪಚಾರಕ್ಕೆ ಕೈಯಲ್ಲಿ ಕಾಸಿಲ್ಲವೆಂದು ವ್ಯಥೆ ಪಡದೆ ನನಗೆ ನಿನ್ನ ಸಾಮರ್ಥ್ಯ ತೋರಿಸಲಿಕ್ಕೆ ಬರುತ್ತೀಯ? ಏ ರುದ್ರ, ತೆಗೆದುಕೊಂಡು ಬಾ ಆ ಕಾದ ಕಬ್ಬಿಣವನ್ನ. ಲೇ ಧರ್ಮ, ಸುಮ್ಮನೆ ಕ್ಷಮೆ ಕೇಳಿ ನಿನ್ನ ಹೆಂಡತಿಯನ್ನು ನನಗೊಪ್ಪಿಸಿ ಹೋಗುವೆಯ ಅಥವಾ ಬರೀ ಏಟು ತಿಂದು ಸತ್ತು ಹೋಗುವೆಯ?
ಕ್ಷಮೆ ಲೇ ಸಾವುಕಾರ, ಗಾಳಿ ಬಂದಾಗ ಹಾರಿ ಹೋಗುವ ಗಾಳಿ ಪಡದಂತೆ ಕ್ಷಮೆ ಕೇಳಿ ಸಪ್ತಪದಿ ತುಳಿದ ಸತಿಯನ್ನು ನಿನಗೆ ಒಪ್ಪಿಸಿ ಹೋಗಲು ನಾನೇನು ಹೇಡಿ ಗಂಡಸಲ್ಲ. ಕೆಂಪು ಕೋತಿಗಳ ಮಂಗಗಳ ಗುಂಡಿನೇಟಿಗೆ ಎದೆಗೊಟ್ಟು ನಿಂತ ವೀರ ಸಂಗೊಳ್ಳಿ ರಾಯಣ್ಣ ಜನಿಸಿದ ನಾಡು ಕನ್ನಡ ನಾಡು. ಇಂಥ ನಾಡಲ್ಲಿ ಹುಟ್ಟಿದ ನನಗೆ ನನ್ನ ಹೆತ್ತಮ್ಮ ಉಕ್ಕಿನ ಕವಚ ಹೊದಿಸಿ ಕಣ್ಮರೆಯಾಗಿದ್ದಾಳೆ. ಅಂದಾಗ ನಿನ್ನ ಬರಿ ಏಟು ನನಗೆ ನೀರು ಕುಡಿದಂತೆ.
ಏ, ಕುರಿ ಕೇಳಿ ಮಸಾಲೆ ಹರಿದರೆ ಏನು ಪ್ರಯೋಜನ? ತಾಳು ಮಗನೇ ಈ ವೇದನೆಯನ್ನ.
ಅಮ್ಮ,
ಅಮ್ಮ, ಎಲ್ಲಿದೆ ನಿಮ್ಮ ಅವ್ವನ ಉಕ್ಕಿನ ಕವಚ? ಈಗ ಎಲ್ಲಿದೆ ಆ ನಿನ್ನಮ್ಮನ ವಜ್ರದ ಕವಚ? ಎಂತೆಂತ ಅಧಿಕಾರಸ್ಥರು ನನಗೆ ಕಣ್ಣು ಮುಚ್ಚಿ ಕೈ ಮುಗಿದು ಹೋಗುತ್ತಿರುವಾಗ ನೀನು ನನ್ನ ಬಂಡವಾಳದ ಬಗ್ಗೆ ಮಾತೆತ್ತುವೆಯ ಮಗನೇ? ಏ ರುದ್ರ, ಮೈ ಮೇಲೆ ರಕ್ತ ಬರುವಂತೆ ಚಾಟಿಯಿಂದ ಹೊಡೆ.
ಆಗಲಿ ಸಾವ್ಕಾರ್ರಿ.
ಲೇ ಕಾಮ ತುಂಬಿದ ಪಶುಗಳ, ನೀವೊಬ್ಬ ಗಂಡಸಾಗಿದ್ರೆ ನನ್ನ ಗಂಡನನ್ನ ಬಿಚ್ಚಿ ಹೊಡಿಬೇಕಾಗಿತ್ತು. ಅದನ್ನ ಬಿಟ್ಟು ಅವ್ರನ್ನ ಕಟ್ಟಿ ಹಾಕಿ ಹೊಡಿತಾ ಇದ್ದೀರಲ್ಲ, ನೀವೊಬ್ಬ ಗಂಡಸ್ರೇನು?
ಲೇ ಗೌರಿ, ಪುಂಡ ಪ್ರಚಂಡನಾಗಿ ಗಂಡು ಗೊಡಲಿಯ ಪರಶುರಾಮನ ಶಕ್ತಿ ಮೀರಿಸುವ ಈ ಗಂಡುಗಲಿ ನರಸಿಂಹನಿಗೆ ಸವಾಲನ್ನು ಹಾಕುವೆಯ ಕೆಟ್ಟ ಸೂಳೆ?
ಲೇ ಸಾವುಕಾರ, ಸಾಕ್ಷಾತ್ ಪಾರ್ವತಿ ಅವತಾರ ತಾಳಿದ ನನ್ನ ಹೆಂಡತಿಯ ಮೈ ಮೇಲೇರಿ ಹೋಗಿ ಆ ಮಗಲೇ, ನಿನ್ನಲ್ಲಿ ಗಂಡಸ್ತನದ ನೆರವಿದ್ದರೆ ನನ್ನ ಕೈ ಬಿಚ್ಚಿ ನನ್ನ ಹೆಂಡತಿಯ ಬಗ್ಗೆ ಮಾತೆತ್ತು, ಅವಾಗ ತೋರಿಸುವೆ ನನ್ನ ಶೂರತನ.
ಶೂರತನ! ಲೇ, ನಿನ್ನ ಹಿಡಿತರಿಸಿ ನಾನು ನಿನ್ನ ಶೂರತನದ ಮಾತು ಕೇಳಲಿಕ್ಕೆ ತಂದಿಲ್ಲ. ಮೈ ಚರ್ಮ ಸುಲಿದು ನನ್ನ ಸೇಡು ತೀರಿಸಿಕೊಳ್ಳಲು ತಂದಿರುವೆ. ಧರ್ಮ, ವಿವಿಧ ಭಂಗಿಯಲ್ಲಿ ದರ್ಪದಿಂದ ಮಾತನಾಡುವ ನಿನ್ನ ಶೈಲಿ ನನ್ನ ಮನದ ಸ್ವಾಭಿಮಾನವೇ ಕೆರಳಿಸಿ ನಿನ್ನ ಹೆಂಡತಿಯ ಸಂಘ ಸುಖಕ್ಕಾಗಿ ಮಿಡಿಯುತ್ತಿದೆ ನನ್ನ ಮನ.
ಥೂ ಪಾಪಾತ್ಮ, ನನ್ನ ತಮ್ಮನಿಗೆ ಹೇಳಿ ನಿನ್ನ ರುಂಡವನ್ನು ಚಂಡಾಡಿ ನಿನ್ನ ರುಂಡವನ್ನು ಗ್ರಾಮದ ಅರಳಿ ಮರಕ್ಕೆ ಕಟ್ಟಿಸಿ ನಿನ್ನ ರಕ್ತದಿಂದ ನನ್ನ ಹೆಂಡತಿ ಹಣೆಗೆ ಸಿಂಧೂರ ಹಚ್ಚದಿದ್ದರೆ ನನ್ನ ಹೆಸರು ಧರ್ಮರಾಯನೇ ಅಲ್ಲ.
ನನ್ನ ರುಂಡ ಚಂಡಾಡಿ ಊರಿನ ಅರಳಿ ಗಿಡಕ್ಕೆ ಕಟ್ಟಿಸುತ್ತೀಯ ಧರ್ಮರಾಯ, ನೆನಪಿನಲ್ಲಿಟ್ಟುಕೋ. ಹಿಂದೆ ನಿನ್ನ ತಾಯಿಗಾದ ಸ್ಥಿತಿಯನ್ನು ನಿನ್ನ ತಮ್ಮನಿಗೂ ಮಾಡಿಸಿ ಇಡೀ ನಿನ್ನ ಸಂಸಾರವನ್ನು ಸರ್ವನಾಶ ಮಾಡದಿದ್ದರೆ ನನ್ನ ಹೆಸರು ನರಸಿಂಹನೇ ಅಲ್ಲ. ಲೇ ರುದ್ರ, ಬೇಗ ಹೋಗಿ ಆ ಮದವೇರಿದ ಕೋಣ ಭೀಮನನ್ನು ದ್ಯಾಮವ್ವನ ಗುಡಿ ಮುಂದೆ ಕುರಿ ಮರಿ ಕಡದಂತೆ ಕಡೆದು ಹಾಕಿ ಬಂದು ಬಿಡು.
ಆಗಲಿ ಸಾವುಕಾರಿ, ಸಿಕ್ಕಂತೆ ಕುರಿ ಹಾಲನ್ನು ಕುಡಿದು ರಾಗಿ ಮುದ್ದೆಯನ್ನುಂಡು ಮದವೇರಿ ನಿಂತಿರುವ ಈ ಕೋನದ ಒಂದೊಂದು ಅಂಗಾಂಗಗಳನ್ನು ಕತ್ತರಿಸಿ ನಿಮ್ಮ ಪಾದ ಕಮಲಗಳಿಗೆ ಹಾಕದಿದ್ದರೆ ನಾನು ಪ್ರಳಯ ರುದ್ರನೇ ಅಲ್ಲ.
ಲೇ, ತುತ್ತು ಅನ್ನದಾಶಗಾಗಿ ಬಿದ್ದು ಬಾಗಿಲ ಕಾಯುವ ನಾಯಿ ನೀನು. ನನ್ನ ತಮ್ಮನ ಶಿರ ಕಡಿಯುವುದಕ್ಕಿಂತ ಮುಂಚಿತವಾಗಿ ಅವನು ನಿನ್ನ ರುಂಡವನ್ನು ಚಂಡಾಡಿ ನಮ್ಮ ಹೊಲದೊಳಗಿನ ಬನ್ನಿ ಮಹಾಕಾಳಿ ಕೊರಳಿಗೆ ಹಾಕಿ ನಿನ್ನ ಮೈ ಚರ್ಮ ಸುಲಿದುತ್ತಾ ಮೆಟ್ಟುವ ಮೆಟ್ಟು ಮಾಡಿಸಿಕೊಳ್ಳುತ್ತಾನೆ. ಎಚ್ಚರ!
ಎಚ್ಚರ! ಈ ಅಗರ್ಭ ಶ್ರೀಮಂತನ ಅಂಗರಕ್ಷಕನಿಗೆ ಎಚ್ಚರ. ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನು ಮೆಟ್ಟಿ ನಿಂತ ಮಹಾವೀರನಾದ ನನಗೆ ಯಕಸ್ಥಿತ ನಿನ್ನ ತಮ್ಮ ನನ್ನ ಅಂಗರಕ್ಷಕನ ರುಂಡ ಕಡೆಯಲು ಎಂದಿಗೂ ಸಾಧ್ಯವಿಲ್ಲ ಧರ್ಮ, ಎಂದೆಂದಿಗೂ ಸಾಧ್ಯವಿಲ್ಲ. ಲೇ ಕಾಳಿಂಗ, ಮಾಗಿದ ಹಣ್ಣಿನಂತೆ ಮೈ ತುಂಬಿ ನಿಂತಿರುವ ಇವಳ ಸೀರೆಯನ್ನ ಹೆಜ್ಜೆ ಹಾಕು.
ಅಣ್ಣ ಕಾಳಿಂಗಣ್ಣ, ಬೇಡ, ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಿ, ನನ್ನ ಸೀರೆಯನ್ನು ಸೆಳೆದು ನನಗೆ ಅವಮಾನ ಮಾಡಬೇಡ.
ಏ ಕಾಳಿಂಗ, ನಾನಿಲ್ಲದಿರುವ ಸಮಯವನ್ನು ಸಾಧಿಸಿ ನನ್ನ ಅತ್ತಿಗಮ್ಮನ ಸೀರೆ ಜಗ್ಗಿದೆನೆಲೇ ಮಗನೇ. ಈಗ ನನ್ನ ಹೊಟ್ಟೆಯಲ್ಲಿ ಉರಿಯುತ್ತಿರುವ ಬೆಂಕಿಗೆ ಮತ್ತಷ್ಟು ತುಪ್ಪ ಚೆಲ್ಲಿ ಹೊತ್ತಿಸಿದೆ ಅಂದ ಮೇಲೆ ನಾನು ನಿನ್ನನ್ನು ಜೀವದಿಂದ ಉಳಿಸಲಾರೆ. ಜೈ ಭಾರ್ಗವರಾಮ. ಹಿಂದೆ ಮಹಾಭಾರತದಲ್ಲಿ ದ್ರೌಪದಿಯ ಸೀರೆ ಸೆಳೆದ ಆ ದುಶ್ಯಾಸನನ್ನು ಭೀಮ ಮೆಟ್ಟಿ ನಿಂತ. ತಂದೆಯ ವಚನ ಪಾಲಿಸದಕ್ಕಾಗಿ ಹೆತ್ತ ತಾಯಿ ಸೀರ ಕಡಿದ ವೀರ ಪರಶುರಾಮನಂತೆ ಇಂದು ನಿನ್ನ ಸೀರೆ ಜಗ್ಗಿದ ಈ ಕಟುಕನ ರುಂಡ ಕತ್ತರಿಸಿ ನಿನ್ನ ಪಾದಕ್ಕೆ ಅರ್ಪಿಸುತ್ತಿದ್ದೇನೆ ಈ ಕಲಿಯುಗದ ಭೀಮ ನಾನಾಗಿ. ಏ ನರಸಿಂಹ, ನಾನಿಲ್ಲದಿರುವ ಸಮಯವನ್ನು ಸಾಧಿಸಿ ನನ್ನ ಮನೆಗೆ ನುಗ್ಗಿ ನನ್ನ ಅಣ್ಣನೊಂದಿಗೆ ನನ್ನ ಅತ್ತಿಗಮ್ಮನನ್ನು ಹೊತ್ತು ತಂದು ನನ್ನ ಅಣ್ಣನಿಗೆ ಬರೀ ಏಟ ಹಾಕಿ ಚಿತ್ರಹಿಂಸೆ ಕೊಟ್ಟಿದ್ದಲ್ಲದೆ ನನ್ನ ಅತ್ತಿಗಮ್ಮನ ಮೇಲೆ ಮಾನಭಂಗಕ್ಕೆ ಪ್ರಯತ್ನಿಸಿದ ನಿನ್ನ ಎದೆ ಗುಂಡಿಗೆಯನ್ನು ಸೀಳಿ ಹೊರಬರೋ ಬಿಸಿ ರಕ್ತವನ್ನು ಘಟಘಟನೆ ಕುಡಿದು ನಿನ್ನ ರುಂಡವನ್ನು ಚಂಡಾಡಿ ನನ್ನ ಅತ್ತಿಗಮ್ಮನ ಕೊರಳಿಗೆ ಹೂಮಾಲಿ ಮಾಡಿ ಹಾಕದಿದ್ದರೆ ನಾನು ನಮ್ಮಪ್ಪನ ಮಗನೇ ಅಲ್ಲ ಎಂದು ಇಡೀ ಜಗತ್ತು ಕೇಕಿ ಹಾಕಿ ನಗಲೆ. ಜೈ ಭಾರ್ಗವರಾಮ.
ಆ ಪಾಪಿನ ಇನ್ನು ಮಾಡಬೇಡ, ಬಿಟ್ಬಿಡು ಅವನನ್ನ. ಅವನು ಮಾಡಿದ ತಪ್ಪಿಗೆ ಆ ದೇವರೇ ಸರಿಯಾದ ಶಿಕ್ಷಣ ಕೊಡ್ತಾನೆ, ಬಿಟ್ಬಿಡು ಅವನನ್ನ.
ಲೇ ನರಸಿಂಹ, ಇಂದು ನಿನಗೆ ಪುನರ್ಜನ್ಮ ಮಗನೇ, ಹೋಗು ಬದುಕಿಕೋ. ಅಣ್ಣ ಅತ್ತಿಗೆ ಬನ್ನಿ ಹೋಗೋಣ. ರುದ್ರ, ಲೇ ರುದ್ರ,
ಹೇಳಿ ಸಾವ್ಕಾರ್ರಿ. ಆಗಲಿ ಸಾವ್ಕಾರ್ರಿ, ನೀವು ಹೇಳಿದಂತೆ ಮಾಡುತ್ತೇನೆ. ನಾನಿನ್ನು ಬರುತ್ತೇನೆ.
ಭೀಮಾ, ಇಂದು ನನ್ನ ಮನೆಯಲ್ಲಿ ನಾನು ಹಾಕಿದ ಚಕ್ರವ್ಯೂಹವನ್ನು ಭೇದಿಸಿ ನಿನ್ನಣ್ಣ ಅತ್ತಿಗೆಯನ್ನು ಬಿಡಿಸಿಕೊಂಡು ಹೋಗಿದ್ದಲ್ಲದೆ ಸತ್ತು 25 ಹಳ್ಳಿಗಳ ಒಡೆಯನಾದ ನನ್ನ ಕತ್ತು ಹಿಡಿದು ಅವಮಾನ ಮಾಡಿ ಹೋದಿಯಲ್ಲ ಮಗನೇ. ಹೋಗು ಹೋಗು, ಆರದ ಗಾಯದ ಈ ಘಟ ಸರ್ಪದ ಸೇಡಿನ ಆಟವನ್ನು ಕಾದು ನೋಡಿ ಪ್ರೇಕ್ಷಕರೇ. ಮುಂದಿನ ಪ್ರವೇಶದಲ್ಲಿ.